ಓಂ ಶಾಂತಿ. ಇಂದಿನ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ತೀವ್ರ ಪುರುಷಾರ್ಥಕ್ಕಾಗಿ ಇಂದಿನ ವಿಶೇಷ ಗಮನ ಕೊಡುವ ಪಾಯಿಂಟ್ಸು: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ಸ್ವಮಾನ, ನಾನು ಡಬಲ್ ಲೈಟ್ ಫರಿಷ್ಠೆಯಾಗಿದ್ದೇನೆ. ಯೋಗಾಭ್ಯಾಸ, ನಾನು ಆತ್ಮ ಪ್ರಕಾಶ ಮತ್ತು ಶಕ್ತಿಯ ಹೊಳಪಿನ ಆಕಾರಿ ಸೂಕ್ಷ್ಮ ದೇವತಾ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ವಿಶ್ವ ಕಲ್ಯಾಣದ ಶ್ರೇಷ್ಠ ವೇದಿಕೆಯ ಮೇಲೆ ಸ್ಥಿತನಾಗಿದ್ದೇನೆ. ನನ್ನ ಮನಸ್ಸಿನ ಶುಭ ವೃತ್ತಿಯ ಮೂಲಕ ಸಕಾಶ್ ಕೊಡುತ್ತಿದ್ದೇನೆ. ಎಲ್ಲ ಆತ್ಮರಿಗೂ ಫರಿಷ್ಠಾ ಸ್ವರೂಪದ ನನ್ನ ಸಾಕ್ಷಾತ್ಕಾರವಾಗುತ್ತಿದೆ. ನನ್ನ ಮೂಲಕ ತಂದೆಯ ಸಾಕ್ಷಾತ್ಕಾರವಾಗುತ್ತಿದೆ. ಧಾರಣೆ, ಸರ್ವರ ಪ್ರತಿ ಮನಸ್ಸಿನಲ್ಲಿ ಶುಭ ಭಾವನೆಯ ವೃತ್ತಿ ಇಟ್ಟುಕೊಳ್ಳಬೇಕು. ಇವತ್ತೆಲ್ಲ ಸರ್ವರ ಪ್ರತಿ ಮನಸ್ಸಿನಲ್ಲಿ ಶುಭ ಭಾವನೆಯ ವೃತ್ತಿ ಇಟ್ಟುಕೊಳ್ಳಬೇಕು. ಚಿಂತನೆ, ಸರ್ವರ ಕಲ್ಯಾಣದ ವಿಧಿ ಏನಾಗಿದೆ? ಈ ವಿಷಯದ ಬಗ್ಗೆ ಇವತ್ತು ಪೂರ್ತಿ ಚಿಂತನೆ ಮಾಡಬೇಕು. ಸರ್ವರ ಕಲ್ಯಾಣದ ವಿಧಿ ಏನಾಗಿದೆ? ಓಂ ಶಾಂತಿ.